ಶ್ರಾವಣದಲ್ಲಿ ರಾಮನಾಮ ಬರೆದರೆ ಸಂಪತ್ತು ಸುರಿಮಳೆ. ಶ್ರಾವಣ ಶಿವನ ಮಾಸವಾದರೂ ಈ ಮಾಸದಲ್ಲಿ ರಾಮನಾಮವನ್ನು ಜಪಿಸುವುದು ಮತ್ತು ಬರೆಯುವುದು ತುಂಬಾನೇ ಪ್ರಯೋಜನಕಾರಿಯಾಗಿದೆ. ಶ್ರಾವಣ ಮಾಸದಲ್ಲಿ ನಾವು ರಾಮನಾಮವನ್ನು ಹೇಗೆ ಬರೆಯಬೇಕು? ಶ್ರಾವಣದಲ್ಲಿ ರಾಮನಾಮ ಬರೆಯುವುದರ ಪ್ರಯೋಜನಗಳೇನು? ರಾಮನಾಮ ಬರೆಯಬೇಕೇ ಅಥವಾ ಕೇಳಬೇಕೇ? ರಾಮನಾಮದ ಲಾಭಗಳು. ಶ್ರಾವಣ ಮಾಸದ ಸಂಪೂರ್ಣ ತಿಂಗಳು ದೇವಾದಿದೇವನಾದ ಮಹಾದೇವನ ಪೂಜೆಗೆ ಮೀಸಲಾಗಿದೆ. ಈ ದಿನ ಶಿವನನ್ನು ಪೂಜಿಸುವುದು ಸೂಕ್ತವಾಗಿದೆ. ನಮಗೆಲ್ಲ ತಿಳಿದಿರುವ ಹಾಗೆ ಶ್ರಾವಣ ಮಾಸವು ಶಿವನ ಆರಾಧನೆಗೆ ಮುಖ್ಯವಾದ ಮಾಸ. ಆದರೆ ಈ ಮಾಸದಲ್ಲಿ ರಾಮನಾಮವನ್ನು ಜಪಿಸುವುದು ಕೂಡ ಪ್ರಯೋಜನಕಾರಿ ಎಂಬುದು ನಿಮಗೆ ತಿಳಿದಿದೆಯೇ? ಶ್ರಾವಣ ಮಾಸದಲ್ಲಿ ಪ್ರತಿನಿತ್ಯವೂ ರಾಮನಾಮವನ್ನು ಅಂದರೆ ರಾಮನ ಹೆಸರನ್ನು ಬರೆಯುವ ಮೂಲಕ ಭಕ್ತರು ಶ್ರೀರಾಮನ ಜೊತೆಗೆ ಶಿವನ ಅನುಗ್ರಹವನ್ನು ಸುಲಭವಾಗಿ ಪಡೆದುಕೊಳ್ಳುತ್ತಾರೆ. ಶ್ರಾವಣ ಮಾಸದ ಪ್ರತಿನಿತ್ಯವೂ ನಿಮಗೆ ರಾಮನಾಮವನ್ನು ಜಪಿಸಲು ಸಾಧ್ಯವಾಗದೇ ಇದ್ದರೆ ಶ್ರಾವಣದಲ್ಲಿ ಮಂಗಳವಾರ ಮತ್ತು ಶನಿವಾರದ ದಿನದಂದು ರಾಮನಾಮವನ್ನು ಜಪಿಸಬಹುದು. ಗಣೇಶ ವಂದನೆ ಮತ್ತು ಶಿವೋಪಾಸನೆಯ ಜೊತೆಗೆ ರಾಮನಾಮವನ್ನು ಬರೆಯುವ ಮೂಲಕ ಆಂಜನೇಯ ಸ್ವಾಮಿಯ ಆಶೀರ್ವಾದವೂ ಸಿಗುತ್ತದೆ. ಆದ್ದರಿಂದ ಶನಿ ರಾಹುಕೇತುಗಳಂತಹ ದುಷ್ಟ ಗ್ರಹಗಳಿಂದ ದೂರವಿರಲು ನೀವು ಇದನ್ನು ಪಠಿಸಬಹುದು. ಇದು ಸರಳ ಮತ್ತು ಸುಲಭವಾದ ಮಾರ್ಗವಾಗಿದೆ ಮತ್ತು ವೆಚ್ಚ ಮುಕ್ತ ಪರಿಹಾರವೆಂದರೆ ರಾಮನ ಹೆಸರನ್ನು ಬರೆಯುವುದಾಗಿದೆ. ರಾಮ ಇಷ್ಟಾರ್ಥಗಳ ಈಡೇರಿಕೆಗೆ ರಾಮನ ಹೆಸರನ್ನು ಹೀಗೆ ಬರೆಯಿರಿ. ನೀವು ಕೆಂಪು ಇಂಕಿನ ಪೆನ್ನಿನಿಂದ ಕನಿಷ್ಠ 108 ಬಾರಿ ರಾಮನಾಮವನ್ನು ಬರೆಯಬೇಕು, ಅಂದರೆ ರಾಮನ ಹೆಸರನ್ನು ಬರೆಯಬೇಕು. ಅಥವಾ ನಿಮ್ಮ ನಂಬಿಕೆಗೆ ತಕ್ಕಂತೆ 108 ಬಾರಿ ಹೇಗೆ ಬರೆದಿದ್ದೀರೋ ಹಾಗೆ 1008 ಬಾರಿ ಕೂಡ ಬರೆಯಬಹುದಾಗಿದೆ. ಶ್ರಾವಣ ಮಾಸದಲ್ಲಿ ಶ್ರೀರಾಮನನ್ನು ಪೂಜಿಸುವ ವ್ಯಕ್ತಿಯು ಭಗವಾನ್ ಶಿವನ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾನೆ. ರಾಮನಾಮವನ್ನು ಜಪಿಸುವುದರಿಂದ ನೀವು ಹನುಮಂತನ ಆಶೀರ್ವಾದವನ್ನು ಪಡೆಯಬಹುದು. ಈ ಪೂಜೆಯು ಶಿವನಿಗೆ ಸಮರ್ಪಿತವಾದ ಪೂಜೆಯಾಗಿದೆ. ಆದ್ದರಿಂದ ರಾಮನಾಮವನ್ನು ಬರೆಯುವಾಗ ಕನಿಷ್ಠ 108 ಮಣಿಗಳ ಜಪಮಾಲೆಯನ್ನು ಹಿಡಿದು ಬರೆದರೆ ಅದು ಶಿವಭಕ್ತಿಯ ಖಾತೆಗೆ ಹೋಗುತ್ತದೆ ಮತ್ತು ನಮ್ಮ ಪುಣ್ಯ ಖಾತೆಯು ಹೆಚ್ಚಾಗುತ್ತಾ ಹೋಗುತ್ತದೆ. ಈ ಸಮಯದಲ್ಲಿ ಮನುಷ್ಯನು ದೇವರನ್ನು ಸ್ಮರಿಸಬೇಕು ಮತ್ತು ಪೂಜಿಸಬೇಕು. ಶ್ರಾವಣ ಮಾಸದಲ್ಲಿ ನೀವು ನಿಮಗೆ ಸಾಧ್ಯವಾದಷ್ಟು ಬಡವರಿಗೆ, ನಿರ್ಗತಿಕರಿಗೆ ದಾನ ಮಾಡಿ.
ರಾಮನಾಮದ ಪ್ರಯೋಜನಗಳು. ರಾಮನ ಹೆಸರನ್ನು ಪ್ರತಿಯೊಂದು ಯುಗದಲ್ಲೂ ನಾವು ಪಠಿಸುವುದು ಉಪಯುಕ್ತಕಾರಿಯಾಗಿದೆ. ಆದರೆ ಕಲಿಯುಗದಲ್ಲಿ ರಾಮನಾಮಕ್ಕೆ ಅದರದ್ದೇ ಆದ ವಿಶೇಷತೆಯಿದೆ. ಈ ಯುಗದಲ್ಲಿ ರಾಮನ ಹೆಸರಿನಲ್ಲಿ ಜಪ, ತಪಸ್ಸು ಮತ್ತು ಯೋಗದ ಎಲ್ಲ ಸಾಹಸಗಳನ್ನು ನಾವು ಮಾಡಬಹುದಾಗಿದೆ. ರಾಮ ಎಂಬ ಹೆಸರನ್ನು ಮಹಾಮಂತ್ರ ಎಂದು ಹೇಳಲಾಗುತ್ತದೆ. ರಾಮ್ ಎಂಬ ಹೆಸರು ಒತ್ತಡ ಮುಕ್ತ ಜೀವನವನ್ನು ನಡೆಸಲು ಹಾಗೂ ಕುಟುಂಬದ ಮತ್ತು ಮನೆಯಲ್ಲಿ ಸಂತೋಷ ಮತ್ತು ಶಾಂತಿಯನ್ನು ಪಡೆಯಲು ಸರಳವಾದ ಮಾರ್ಗವಾಗಿದೆ. ಜೀವನದಲ್ಲಿ ರಾಮನ ಹೆಸರನ್ನು ಬರೆದಷ್ಟು ನಿಮ್ಮ ಸಂಕಷ್ಟ ಕಡಿಮೆಯಾಗುತ್ತದೆ. ಶ್ರೀರಾಮನ ಹೆಸರನ್ನು ಸ್ವತಃ ತಾನೇ ಬರೆಯುವ ವ್ಯಕ್ತಿಯನ್ನು ಭಗವಂತ ರಕ್ಷಿಸುತ್ತಾನೆ. ಶ್ರಾವಣ ಮಾಸದಲ್ಲಿ ಜನರು ರಾಮನಾಮವನ್ನು ಸ್ಮರಿಸುವುದರಿಂದ ಅಥವಾ ಬರೆಯುವುದರಿಂದ ಶಿವ, ಆಂಜನೇಯ ಮತ್ತು ರಾಮನ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾರೆ. ಜೀವನದಲ್ಲಿ ನಡೆಯುವ ಪ್ರತಿಯೊಂದು ಸಮಸ್ಯೆಗಳಿಗೂ ಇದು ಪರಿಹಾರವನ್ನು ನೀಡುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.